Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು Anjanapura 2nd Block ಡೂಪ್ಲೆಕ್ಸ್ ಮನೆಯನ್ನು ತೋರ್ಸಕ್ಕೆ ಬಂದಿದ್ದೀನಿ. ಈ ಮನೆ 20x30 ಆಗಿರುತ್ತೆ. North gate, east main door ಕೊಟ್ಟಿದ್ದಾರೆ. ಈ ಮನೆ ವಿನ್ಯಾಸ ಏನಿದೆಯಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು. Okay, north gate, east main door, front elevation ನೋಡಿದ್ದೀರಾ. ಮನೆ ಆಪೋಸಿಟೇ 25 ಫೀಟ್ ರಸ್ತೆ ಸಿಗುತ್ತೆ. ಇನ್ನೊಂದು ಮೀನ್ಸ್ ಏನು ಅಂತಂದರೆ, ಆ ಮನೆ ಆಪೋಸಿಟೇ ನಮಗೆ ಪಾರ್ಕ್ ಸಿಗುತ್ತೆ. ಕಾರ್ಗಳು ನಾವು ಬೇಕಾದ್ರೆ ಇಲ್ಲೂ ಕೂಡ ನಿಲ್ಲಿಸ್ಕೋಬೋದು ಮತ್ತು ಮನೆ ಒಳಗಡೆ ಕೂಡ ನಿಲ್ಲಿಸ್ಕೋಬಹುದು. ಆ ಥರ ಆಪ್ಷನ್ಸ್ ಇದೆ. ಇದು ಫ್ರಂಟ್ ಎಲಿವೇಷನು. ಫ್ರಂಟ್ ಎಲಿವೇಷನಲ್ಲಿ ನಾವು ನೋಡ್ತಾ ಇದ್ದೀವಿ, MS gate ಕೊಟ್ಟಿದ್ದಾರೆ, ಫೋಲ್ಡಬಲು, 5 ಫೋಲ್ಡಬಲ್ ಬರುತ್ತೆ. ಮತ್ತು ಇದು ಫ್ರಂಟ್ ಎಲಿವೇಷನ್ಗೆ ಇಲ್ಲಿ 2x4 vitrified ಟೈಲ್ಸ್ನ ಹಾಕಿರೋದು, ವಾಲ್ ಮೌಂಟು, ಮೇಲ್ಗಡೆ ಮಂಗಳೂರು ರೂಫಿಂಗ್ ಇರುವಂಥದ್ದು. ಕೊಂಚ ಡಿಫ್ರೆಂಟಾಗಿದೆ. ಮೇಲ್ಗಡೆ ನಿಮ್ಗೆ ತೋರಿಸ್ಕೊಡ್ತೀನಿ ಕೂಡ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಎದುರುಗಡೆಗೆ ನನಗೆ kaveri point ಕಾಣಿಸ್ತಾ ಇದೆ. ಕಾವೇರಿ ನೀರು ಆಲ್ರೆಡಿ ಬರ್ತಾ ಇದೆ. Borwell, sump ಎಲ್ಲ ಇಲ್ಲಿದೆ. ಇದು Borwell, ಇದು sump. ಆಮೇಲೆ ಗ್ಯಾಸ್ ಪ್ರಾವಿಷನ್ನು. ಈ ಕೆಳಗಡೆ ಒಂದು ಆರ್ಕೆ ಕೂಡ ಇದೆ. ಅಲ್ಲಿಗೂ ಕೂಡ ಗ್ಯಾಸ್ ಇಲ್ಲೇ ಔಟ್ಡೋರ್ ಇಟ್ಕೋಬೋದು, ಮೇಲ್ಗಡೆ ಕೂಡ ಇಲ್ಲೇ ಇಟ್ಕೋಬೋದು. ಇಲ್ಲಿ ನಾವು ಫುಲ್ ಒಂದು ಪಾರ್ಕಿಂಗ್ ಲೇಔಟ್ ನೋಡ್ತಾ ಇದ್ದೀವಿ. ಫ್ಲೋರಿಂಗ್ ಬಂದು 1x1 ceramic tiles, 2x4 vitrified tiles wall mount ಸಿಗ್ತಾ ಇದೆ ಎಲ್ಲ. ಅಂದರೆ ನಾವು ಒಂದು XUV ಕಾರ್ನ ಈಸಿಯಾಗಿ ನಿಲ್ಸ್ಕೋಬೋದು, ಡೌಟ್ ಇಲ್ಲ. ಇಲ್ಲಿ ಪೆಂಡಿಂಗ್ ಒಂದೇ ಒಂದು ವರ್ಕ್ ಇರೋದು, ಜಸ್ಟ್ ಎಲೆಕ್ಟ್ರಿಕ್ ಮೀಟರ್ ಒಂದು ಇನ್ಸ್ಟಾಲ್ ಮಾಡಬೇಕಷ್ಟೆ. ಓಕೆನಾ? ಇದು ಬಂದು ನಮಗೆ ಒಂದು ಕಾರ್ ಪಾರ್ಕಿಂಗ್ ಲೇಔಟ್ ಆಗಿರುತ್ತೆ. ಚೆನ್ನಾಗಿದೆ. ಈಗ ಇಲ್ಲಿ ಒಳಗಡೆ ಒಂದು ಆರ್ಕೆ ಕೂಡ ಇದೆ. ಆರ್ಕೆ ಕೂಡ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಎಲ್ಲ ಟೀ ಕುಡ್ ವಾಸ್ಕಲ್ಲಾಗಲಿ, ವಿಂಡೋಗಳಾಗಲಿ, ಡೋರ್ಗಳಾಗಲಿ ವಾಸ್ಕಲ್ ಕೊಟ್ಟಿರೋದು ಟೀ ಕುಡ್ಡು. ಇಟಾಲಿಯನ್ ಮಾರ್ಬಲ್ ಫಿನಿಶಿಂಗಲ್ಲಿರುವಂತಹ 2x4 vitrified tiles ಇದು. ಹಾಗೆ ಎದುರುಗಡೆ ನೋಡ್ತಿದ್ದೀರ, ಒಂದು ಬಿಗ್ kitchen ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ಅದಕ್ಕೆ ಡ್ರಾಯರ್ಗಳೆಲ್ಲ ಮಾಡಿಕೊಟ್ಟಿರುವಂಥದ್ದು. ಆಲ್ರೆಡಿ ಫಿಟ್ಟಿಂಗ್ ಎಲ್ಲ ಫಿನಿಶಿಂಗ್ ಆಗಿದೆ. ಪೇಂಟಿಂಗ್ ಆಲ್ಸೋ ಎಲ್ಲ ವರ್ಕ್ ಫಿನಿಶ್ ಆಗಿದೆ. ಸೆಟ್ ಬ್ಯಾಕಿಗೆ ಡೋರ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಒಂದು ಫ್ಯಾಮಿಲಿಗೋಸ್ಕರ ನೀವು ಬಾಡಿಗೆ ಕೊಡ್ಬೋದು, ವಿಶಾಲವಾಗಿದೆ. ಅಥವಾ ಮೇಲ್ಗಡೆ ಇರೋರೇ ಕೂಡ ಆಫೀಸ್ ವರ್ಕ್ ಬೇಕಾದ್ರೆ ಇಲ್ಲಿ ಮಾಡ್ಕೋಬಹುದು. ವಾರ್ಡ್ರೋಬರ್ ಆಗಲಿ, ಡ್ರೆಸ್ಸಿಂಗ್ ಟೇಬಲ್ ಆಗಲಿ, ಫ್ಯಾನ್ ಆಗಲಿ, ಲೈಟಿಂಗ್ ಆಗಲಿ ಎಲ್ಲ ಫಿನಿಶಿಂಗ್ ಮಾಡಿ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಒಂದು ವಾಲ್ ಮೌಂಟ್ ಕಮೋಡ್ ಇರುವಂಥದ್ದು. ಆಮೇಲೆ 2x4 vitrified tiles, top to bottom, zero maintenance. Bathroom ಕೂಡ ವಿಶಾಲವಾಗಿದೆ ಈ ರೂಮಿಂದು. ಎಸ್, ಈ ಥರ ಇದೆ, ಚೆನ್ನಾಗಿದೆ ಗೆಳೆಯ, ಡೌಟೇ ಇಲ್ಲ. ಸೆಟ್ ಬ್ಯಾಕು 2 ಫೀಟ್ ಬಿಟ್ಟಿದ್ದಾರೆ.
With MS railings ಕೊಟ್ಟಿರುವಂಥದ್ದು ಸೇಫ್ಟಿ ವೈಸು. ಈ UPVC window ಏನಿದೆಯಲ್ಲ, ಇಲ್ಲಿ ಫಿಟ್ಟಿಂಗ್ ಆಗುತ್ತೆ. ಅದಕ್ಕೆ ಅದು ಅಲ್ಲಿ ಇಟ್ಟಿದ್ದಾರೆ, ಫೈನಲೈಸ್ ಮಾಡಿ ಕೊಡ್ತಾರೆ. ಇದಿಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥ ಒಂದು ಲುಕ್ಕು ಈ ಮನೆದು. ಮೇಲ್ಗಡೆ ಹೋಗೋಣ. ವಿನ್ಯಾಸ ಚೇಂಜ್ ಇರುವಂಥ ಮನೇನ ತೋರಿಸ್ಕೊಡ್ತಾ ಇದ್ದೀನಿ. ಸ್ಟೇರ್ಕೇಸ್ ನೋಡ್ತಾ ಇದ್ದೀರಾ, 4 ಅಡಿ ವೈಡ್ ಆಗಿದೆ. SS railings ಕೊಟ್ಟಿದ್ದಾರೆ, ಗ್ರಾನೈಟ್ ಸ್ಟೇರ್ಕೇಸ್ನ ಕೊಟ್ಟಿರುವಂಥದ್ದು. ಸುತ್ತಲೂ ನಮಗೆ 0 ಮೇಂಟೆನೆನ್ಸ್, 2x4 vitrified tiles ಎಲ್ಲಿ ನೋಡಿದ್ರು ಮೇಂಟೆನೆನ್ಸ್ ಈಸಿಯಾಗಿರುತ್ತೆ ಈ ಮನೆಯದು. ಇಲ್ಲಿ ನೋಡಿ, ಸ್ಟೇರ್ಕೇಸ್ 4 ಅಡಿ ವೈಡ್ ಆಗಿದೆ. ಎರಡು ಕಡೆಯೂ ಮ್ಯಾಟ್ ಫಿನಿಶಿಂಗ್ ಇರುವಂತಹ 2x4 vitrified tiles ಕೊಟ್ಟಿದ್ದಾರೆ. ವೆಂಟಿಲೇಷನ್ಗೋಸ್ಕರ ಲೇಸರ್ ಕಟ್ಟಿಂಗಲ್ಲಿ ಮಾಡಿರುವಂತಹ MS sheet ಸಿಗ್ತಾ ಇದೆ, ಫ್ಲವರ್ ಡಿಸೈನು. ಮೇಲ್ಗಡೆ ಫಾಲ್ ಸೀಲಿಂಗ್ ಸಿಗ್ತಾ ಇರುವಂಥದ್ದು. ಇದು ಟಫನ್ ಗ್ಲಾಸು ಮತ್ತು SS attachment, 12 mm toughen glass ಇರುತ್ತೆ. 304 ಗೇಜು SS railings ಇರುತ್ತೆ. ಗ್ರಾನೈಟು ಫ್ಲೋರಿಂಗ್ ವಾಲ್ಮೌಂಟು. ಇದು ನೋಡ್ತಿದ್ದೀರಾ, ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಒಂದು ಲುಕ್ಕೇ ಬೇರೆ ಥರ ಬರ್ತಾಯಿದೆ. ಅಲ್ಲೂ ಕೂಡ ಸ್ಟೋರೇಜ್ ಇದೆ, ಜಾಗ ಎಲ್ಲೂ ವೇಸ್ಟ್ ಮಾಡಿಲ್ಲ. ಇಲ್ಲಿ ಮೇಲ್ಗಡೆ PVC fall ceiling. ಸರಿ, ಹಾಗಾದರೆ ಮನೆ ಒಳಗಡೆ ಹೋಗೋಣ. ನಮಗೆ ಈಸ್ಟ್ ಫೇಸ್ ಮೇನ್ ಡೋರ್ ಬರುತ್ತೆ. ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಬ್ಯೂಟಿಫುಲ್ ಡೋರ್ ಸಿಗುತ್ತೆ. ಡಿಸೈನ್ ನೋಡ್ಬೋದು, ಈ ಥರ ಇದೆ. ಓಕೆ, ಈಗ ನಾನು ಹಾಲನ್ನ ತೋರಿಸ್ತಾ ಇದ್ದೀನಿ. ಈ ಮನೆಯ ಪೇಂಟ್ ಜಾಬ್ ಏನಿದೆಯಲ್ಲ, ಎಕ್ಸ್ಟ್ರಾಡಿನರಿ, ತುಂಬ ಚೆನ್ನಾಗಿ ಕೊಟ್ಟಿರುವಂಥ, ತುಂಬ ಇಷ್ಟ ಆಯಿತು. ಪೇಂಟ್ ಜಾಬ್ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಎಂಟ್ರಿ ಆಗ್ತಾಯಿದೆ ಹಂಗೆ Big Hall. ಹಾಲಲ್ಲಿ ಈ ಗ್ರಾನೈಟೇ ಡಿಫ್ರೆಂಟ್ ಆಗಿದೆ, ಆ ಥರ ಗ್ರಾನೈಟ್ ಕೊಟ್ಟಿದ್ದಾರೆ. ಮಿಡ್ಲಲ್ಲಿ ಸ್ಕ್ವೇರ್ ಟೈಪಲ್ಲಿ ಮತ್ತು ಲುಕ್ ಇನ್ಕ್ರೀಸಿಗೋಸ್ಕರ ಮಾಡಿರುವಂಥದ್ದು ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ರಾಯಲ್ ಪ್ಲೇ ಪೇಂಟ್ ಆಗಿರುತ್ತೆ. ಹಾಗೆ ವಿಂಡೋ ಬಗ್ಗೆ ಹೇಳಬೇಕು, 5x5 big window. ರಸ್ತೆ ಸೈಡ್ ಇರೋದ್ರಿಂದ ವೆಂಟಿಲೇಷನ್ ತುಂಬ ಚೆನ್ನಾಗಿ ಬರುತ್ತೆ. ಆಪೋಸಿಟ್ ಪಾರ್ಕು ಇದೆ, ಗಾಳಿಯೆಲ್ಲ ಸಖತ್ತಾಗಿ ಬರುತ್ತೆ. ಈಗ ನಾನು ಕಾರ್ನರಲ್ಲಿ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. Window, entry door, TV cabinet ಬರುತ್ತೆ. ಹಾಗೆ ಇದು ತುಂಬ ಸ್ಪೇಸ್ ಇರುವಂಥ, ತುಂಬ ದೊಡ್ಡದಾಗಿರುವಂಥ ಹಾಲ್ ಕಣ್ರಿ ಇದು. ಆಮೇಲೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗು ಮತ್ತು POP fall ceiling ಸಿಗುತ್ತೆ. ಮತ್ತು ಫ್ಯಾನ್ಗಳೆಲ್ಲ ಫಿಟ್ಟಿಂಗ್ ಇರುವಂಥದ್ದು. ಅಲ್ಲಿ ನೋಡಿ, ನಿಮ್ಮ ಮನೆಯಲ್ಲಿ 150 ಇಂಚ್ TV ಇದ್ರೂ ಈಸಿಯಾಗಿ ಹಾಕ್ಕೋಬೋದು. ನೋಡೋದಕ್ಕೆ ಚಿಕ್ಕದು ಕಾಣಿಸ್ತಾ ಇರ್ಬೋದು, ಬಟ್ ತುಂಬ ಸ್ಪೇಸ್ ಇದೆ, ತುಂಬ ದೊಡ್ಡದಾಗಿದೆ ಇದು TV cabinet. ಅದ್ರ ಪಕ್ಕನೇ ಸ್ಟೇರ್ ಕೇಸ್ ಬರುತ್ತೆ ರೂಮ್ಗಳಿಗೆ ಹೋಗೋದಕ್ಕೆ. ನೋಡಿ, ನಾನೀಗ TV cabinet ಆಪೋಸಿಟೇ ನಿಂತ್ಕೊಂಡು ನೋಡ್ತಾ ತೋರಿಸ್ತಾ ಇದ್ದೀನಿ. ನೀವು ಆ ಸ್ಪೇಸ್ನ ಬಿಟ್ಟು, ಈ ಸ್ಪೇಸ್ನ ಬಿಟ್ಟು ಈ ಕಡೆಯಿಂದ ಎಲ್ ಶೇಪಲ್ಲಿ ಬೇಕಾದ್ರೆ ನೀವು ಸೋಫಾ ಎಷ್ಟೇ ದೊಡ್ಡದಾಗಿದ್ದರೂ ಈಸಿಯಾಗಿ ಹಾಕ್ಕೋಬೋದು.
ರೈಟ್, ಓಕೆ, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಇಲ್ಲಿ ಅಡುಗೆ ಮನೆ ಮತ್ತು ರೂಮ್ ಬರುತ್ತೆ. ಇಲ್ಲಿ ರೂಮ್ ಇದೆ, ಅದಕ್ಕೆ ವಿನ್ಯಾಸ ಚೇಂಜ್ ಇದೆ ಅಂತ ಹೇಳಿದ್ದು. ನೋಡಿ, ಇದು ದೇವರ ಮನೆ. ದೇವ್ರ ಮನೆಯೂ ಅಷ್ಟೇ, ಒಬ್ಬರು ಕೂತ್ಕೊಂಡು ಪೂಜೆನ ಮಾಡ್ಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ. ಹೈಟೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಡೋರ್ಗಳೆಲ್ಲ ಏನಿದೆಯಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಅದಕ್ಕೆ ಗ್ಲಾಸ್ ಫಿನಿಶಿಂಗ್ ವರ್ಕು ಟಚ್ನ ಕೊಟ್ಟಿದ್ದಾರೆ, ನೋ ಡೌಟ್ಸ್. ಓಕೆ, ಆಮೇಲೆ ಇಲ್ಲಿ ನೋಡಿ ಸ್ಟೇರ್ಕೇಸ್ ಏನಿದೆಯಲ್ಲ ಇದು ರೂಮ್ಗಳಿಗೆ ಹೋಗೋದಕ್ಕೆ. ಅದ್ರ ಪಕ್ಕದಲ್ಲಿ ಒಂದು ಗೋಡೆ ಬರುತ್ತೆ. ಗೋಡೆ ಅಂದರೆ kitchen ರೂಮ್ ಇದು. ಆಮೇಲೆ ಇಲ್ಲಿ ಒಂದು ರೂಮ್ ಬರುತ್ತೆ, ಇದು pooja room ಅಲ್ವಾ. pooja room ಪಕ್ಕದಲ್ಲೇ ನಮಗೆ ಒಂದು ಸೀನಿಯರ್ ಸಿಟಿಜನ್ ಬೆಡ್ರೂಮ್ ಬರುತ್ತೆ. ಅದು ಕವರ್ ಮಾಡೋಕ್ಕಿಂತ ಮುಂಚೆ ಒಂದು ಅಡುಗೆ ಮನೆಯ ಲುಕ್ಕು. kitchen ರೂಮ್ ನೋಡ್ತಾ ಇದ್ದೀರಾ, ಎಲ್ ಶೇಪ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ, ಜಿ ಪ್ರೊಫೈಲ್ನ ಕೊಟ್ಟಿರುವಂಥದ್ದು. ಎಲ್ಲ ಸಾಫ್ಟ್ ಕ್ಲೋಸ್ ಡ್ರಾಯರ್ಗಳಾಗಿರುತ್ತೆ, ಟ್ಯಾಂಡಮ್ ಬಾಕ್ಸ್ಗಳಾಗಿರುತ್ತೆ. ಇಲ್ಲಿ ನಿಮಗೆ ಅಕ್ವಾಗಾರ್ಡ್ ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಚಿಮ್ನಿ ಪಾಯಿಂಟು, ಅದ್ರ ಕೆಳಗಡೆನೆ gas point ಬರುತ್ತೆ. ಇದೆಲ್ಲ ಹೈಡ್ರಾಲಿಕ್ ಲಿಫ್ಟು ಆಗಿರುತ್ತೆ. ಇದೆಲ್ಲ ಮೇಲ್ಗಡೆ ಎಲ್ಲ ವಾರ್ಡ್ರೋಬರು, ಓವರ್ ಹೆಡ್ ವಾರ್ಡ್ರೋಬರ್ ಕೊಟ್ಟಿರುವಂಥದ್ದು ವಿತ್ ಫ್ಯಾನ್ಸಿ ಲೈಟು. ಮತ್ತು ಇಲ್ಲಿ ಒಂದು ಚಿಕ್ಕದು ಪುಟಾಣಿ ಫ್ಯಾನ್ನ ಪ್ರೊವೈಡ್ ಮಾಡಿದ್ದಾರೆ. ಇದು ಫೋಲ್ಡಬಲ್ಲು ಬ್ರೇಕ್ಫಾಸ್ಟ್ ಕೌಂಟರ್ ಅಂತ ಹೇಳ್ಬೋದು. ಅಥವಾ ನಿಮಗೆ ಏನಾದರೂ ತರಕಾರಿ ಗಿರ್ಕಾರಿ ಹೆಚ್ಕೊಳ್ಬೇಕು ಅಂದ್ಕೊಳ್ಳೋ ಹಾಗಿದ್ರೆ ಏನಾದರೂ ಓವನ್ನು ಮಿಕ್ಸರು ಏನಾದ್ರು ಇಟ್ಕೊಳ್ಳೋದಕ್ಕೆ ಅಲ್ಲಿ ಮಾಡಿದ್ದಾರೆ. ಇಲ್ಲಿ ಡ್ರೈ ವೆಜಿಟೇಬಲ್ಸ್ನ ಇಟ್ಕೊಳ್ಳೋದಕ್ಕೆ ಎರಡು ಡ್ರಾಯರ್ನ ಕೊಟ್ಟಿರುವಂಥದ್ದು. ವೆಂಟಿಲೇಷನ್ಗೆ ಒಂದು ಬಿಗ್ ವಿಂಡೋ ಬರುತ್ತೆ. ಇದು ಒಂದು ಅಡುಗೆ ಮನೆಯ ಎಕ್ಸ್ಪ್ಲನೇಷನ್ ಆಗಿರುತ್ತೆ. ಇಲ್ಲಿ ಸೀನಿಯರ್ ಸಿಟಿಜನ್ ರೂಮ್. ಈಗ ನಿಮ್ಮ ಮನೇಲಿ ಯಾರಾದರೂ ಹಿರಿಯರಿದ್ದಾರೆ, ಮೇಲ್ಗಡೆ ಹತ್ತೋದಕ್ಕೆ ಇಳಿಯೋದಕ್ಕೆ ಕಷ್ಟ ಆಗುತ್ತೆ, ಅಂಥರಿಗೋಸ್ಕರ ಈ ರೂಮು ಯೂಸ್ ಆಗುತ್ತೆ. ಇಲ್ಲಿ ನಾವು ಒಂದು ಕ್ವೀನ್ ಸೈಜು ಕಾಟ್ ಹಾಕ್ಕೋಬೋದು ಅಥವಾ ಸಿಂಗಲ್ ಸೈಜ್ ಕಾಟ್ನ ಹಾಕ್ಕೋಬೋದು. ಇಲ್ಲೂ ಕೂಡ ಫ್ಯಾನು, ವಾರ್ಡ್ರೋಬರ್ ಎಲ್ಲ ಕೊಟ್ಟಿದ್ದಾರೆ. ಸೇಮ್ ಫ್ಲೋರಿಂಗ್ ಬಂದು ಗ್ರಾನೈಟು. ಇದಕ್ಕೆ ಈ ಫ್ಲೋರ್ಗೆ ಈ ಬಾತ್ರೂಮ್ ಅನ್ವಯಿಸುತ್ತೆ. ನೋಡಿ, ಈ ರೂಮ್ ಒಳಗಡೆ ಬಾತ್ರೂಮ್ ಬರುತ್ತೆ. ವಾಸ್ತು ತುಂಬ ಚೆನ್ನಾಗಿ ನೋಡ್ಕೊಂಡು ಕಟ್ಟಿದ್ದಾರೆ. ಈ ಮನೆ ಹಾಲು ಮತ್ತು kitchen ಬಂದು ಇಷ್ಟು ಸ್ಪೇಸ್ ಕೊಟ್ಟಿದ್ದಾರೆ. ಡೌಟ್ ಎಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಇದೆ. ಇದೇ ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಅಂತ ಹೇಳಿದ್ದು ನಾನು ನಿಮಗೆ. ನಿಮಗೆ ಡೈನಿಂಗ್ ಟೇಬಲ್ ದೊಡ್ಡದು ಬೇಕು ಅಂತಂದರೆ ಇದು ಬೇಡ ಅಂದರೆ ಫೋಲ್ಡ್ ಮಾಡಿ ಇಟ್ಟು ದೊಡ್ಡದು ಬೇಕಾದ್ರೆ ಇಟ್ಕೋಬೋದು. ಸಾಕ್ರಿ, ಯಾರು ಡೈನಿಂಗ್ ಟೇಬಲ್ ಊಟ ಮಾಡಲ್ಲ ನನಗೆ ಗೊತ್ತು. ಎಲ್ಲ ಟಿವಿ ಎದುರುಗಡೆ ಸೋಫಾ ಮೇಲ್ಗಡೆ ಕೂತ್ಕೊಂಡು ಊಟ ಮಾಡ್ತೀರಾ.
ಓಕೆ, this is first ಫ್ಲೋರಲ್ಲಿ ಇರುವಂತಹ ಇಷ್ಟು ಈ ಮನೆಯ ಬಗ್ಗೆ Details. ಸ್ಟೇರ್ ಕೇಸು ಮೇಲ್ಗಡೆ ರೂಮ್ಗಳಿಗೆ ಹೋಗೋದಕ್ಕೆ ಸೇಮ್ ಆ್ಯಸ್ it is 3 ಅಡಿ ಇಲ್ಲಿ ವೈಡ್ ಕೊಟ್ಟಿದ್ದಾರೆ. ಎಲ್ಲ ಕಡೆ ಸೇಮ್ ಆ್ಯಸ್ it is ಅದೇ ಗ್ರಾನೈಟ್ನ ಕೊಟ್ಟಿರುವಂಥದ್ದು. ಈ ಮನೆಯ ಪೇಂಟ್ ಬಗ್ಗೆ ಹೇಳಲೇಬೇಕು. ಇದು ಗೋಲ್ಡನ್ ಪಿಂಕ್ ಅಂತ ಹೇಳ್ಬೋದು. ಶೈನಿ ಸಕ್ಕತ್ತಾಗಿ ಬಂದಿದೆ ಇದು ಪೇಂಟಿಂಗ್ ವರ್ಕು. ಮೇಲ್ಗಡೆಯಿಂದ ತೋರಿಸ್ತೀನಿ, ಈ ಕೆಳಗಡೆಯಿಂದನೇ ಒಂದು ಬೇರೆ ಥರ ಲುಕ್ ಕಾಣಿಸ್ತಾ ಇದೆ ನೋಡಿ. ಲೈಟಿಂಗ್ಸ್ ಎಲ್ಲ ಇಲ್ಲಿ ಸ್ಟೇರ್ಕೇಸಿಗೆ ಸಿಗುತ್ತೆ. ಇಲ್ಲಿ ಮೇಲ್ಗಡೆ 3.5 ಅಡಿ ವೈಡ್ ಇದೆ ನನ್ನ ಪ್ರಕಾರ. ವೆಂಟಿಲೇಷನ್ಗೆ ಬಿಗ್ ವಿಂಡೋ ರಸ್ತೆ ಸೈಡ್ ಇರೋದ್ರಿಂದ ಇಲ್ಲೂ ಕೂಡ ಒಂದು ಸೇಮ್ ಅದೇ ಥರ ಸ್ಟಡಿ ಕ್ಯಾಬಿನೆಟ್ ಮಾಡ್ಕೊಳ್ಳಿ ಅಂತ ಇದು ಸ್ಟೂಲ್ ಫೋಲ್ಡಬಲ್ ಕೊಟ್ಟಿರೋದು. ಮತ್ತು ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಈ ಪೇಂಟ್ ವರ್ಕ್ ನೋಡಿ ಹೇಗಿದೆ, ರೋಸ್ ಗೋಲ್ಡ್ ಅಂತಾರೆ, ಚೆನ್ನಾಗಿದೆ. ಇಲ್ಲಿ ನೋಡಿ ವರಾಂಡ ಸ್ವಲ್ಪ ಸ್ಪೇಷಿಯಸ್ ಆಗಿದೆ. ಇಲ್ಲೂ ಕೂಡ ನಾವು ಸೋಫಾನ ಬೇಕಾದ್ರೆ ಹಾಕ್ಕೋಬೋದು ಅಥವಾ ಸ್ಟಡಿ ಕ್ಯಾಬಿನೆಟ್ನ ಮಾಡ್ಕೋಬೋದು. ಬೆಳಕು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಳಗಡೆ. ಇಲ್ಲಿ ಎರಡು ರೂಮ್ಗಳಿದೆ. ಒಂದು children bedroom ಫಸ್ಟ್ ಒನ್ ಸಿಗೋದು, ಸೆಕೆಂಡ್ ಒನ್ನು master bedroom. First ನಾನು ನಿಮಗೆ ಚಿಲ್ಡ್ರನ್ ಬೆಡ್ರೂಮ್ನೇ ತೋರಿಸ್ಕೊಡ್ತೀನಿ. ಹ್ಯಾಂಡಲ್ಗಳಾಗಲಿ, ವಾಸ್ಕಲ್ಲಾಗಲಿ, ಡೋರ್ಗಳಾಗಲಿ ಎಲ್ಲ ಟೀ ವುಡ್ಡಲ್ಲಿ ಮಾಡಿರುವಂಥದ್ದು ನೋಡಿ. ಇದು ಒಂದು children bedroom ಆಗಿರುತ್ತೆ. ಈ ಚಿಲ್ಡ್ರನ್ ಬೆಡ್ರೂಮಲ್ಲಿ ನಾವು ಕಿಂಗ್ ಸೈಜು ಇಲ್ಲ ಕ್ವೀನ್ ಸೈಜ್ ಕಾಟ್ನ ಆರಾಮಾಗಿ ಹಾಕ್ಕೋಬೋದು. ಇಲ್ಲಿ ಒಂದು ವಾಲ್ಗೆ ರಾಯಲ್ ಪ್ಲೇ ಪೇಂಟ್ ವರ್ಕ್ನ ಮಾಡಿಕೊಟ್ಟಿದ್ದಾರೆ, ಗೋಲ್ಡನ್ ಫಿನಿಶಿಂಗಲ್ಲಿರೋದು. ಆಮೇಲೆ POP fall ceiling attach ಆಗಿ ಒಂದು ಫ್ಯಾನು. ಆಮೇಲೆ ವೆಂಟಿಲೇಷನ್ಗೆ ಬಿಗ್ ವಿಂಡೋ ಬಂದಿದೆ. ಮಕ್ಕಳು ಏನಾದ್ರು ಓದ್ತಾರೆ ಅನ್ನೋ ಹಾಗಿದ್ರೆ ಇಲ್ಲಿ ಸ್ಟಡಿ ಕ್ಯಾಬಿನೆಟ್ನ ಮಾಡಿಕೊಟ್ಟಿದ್ದಾರೆ. ಅದ್ರ ಪಕ್ಕದಲ್ಲೇ ಒಂದು ಅಟ್ಯಾಚ್ ಆಗಿ ಬಾತ್ರೂಮ್ ಬರುತ್ತೆ. ಓಕೆನಾ? ವಾರ್ಡ್ರೂಬರ್ಗಳು ಅಲ್ಲಿ ಮೂಲೆಯಲ್ಲಿ ಡ್ರೆಸ್ಸಿಂಗ್ ಟೇಬಲು, ಸ್ಲೈಡಿಂಗ್ ಡೋರ್ ವಾರ್ಡ್ರೂಬರ್ ಆಗುತ್ತೆ. ಸ್ಪೇಸ್ ನಮಗೆ ಡೋರ್ ಹಿಂದಿನವರೆಗೂ ಸಿಗುತ್ತೆ. ಇದು ಕ್ಲೋಸ್ ಮಾಡಿದರೆ ನೋಡಿ ಎಷ್ಟೇ ಬಟ್ಟೆಗಳು ಇದ್ದರೂ ಈಸಿಯಾಗಿ ಲೋಡ್ ಮಾಡಬಹುದು. ಇಲ್ಲಿ ಡೌಟೇ ಇಲ್ಲ. ಕಿಂಗ್ ಸೈಜ್ ಕಾಟು ಮೆಜರ್ಮೆಂಟ್ ಮಾಡೇ ಇವರು ಮಾಡಿರುವಂಥದ್ದು, ಆರಾಮಾಗಿ ಇಡ್ಬೋದು. ಇಲ್ಲಿ ವೆಂಟಿಲೇಷನ್ಗೆ ವಿಂಡೋ ಮತ್ತು ಸ್ಟಡಿ ಕ್ಯಾಬಿನೆಟು, ಅದ್ರ ಪಕ್ಕದಲ್ಲಿ ಬಾತ್ರೂಮ್. ಬಾತ್ರೂಮ್ ಕೂಡ ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. ಬೇಸಿಕ್ ಜಾಗ್ವಾರ್ ಫಿಟ್ಟಿಂಗ್ ಮಾಡಿಕೊಟ್ಟಿದ್ದಾರೆ. Top to bottom 2x4 vitrified ಟೈಲ್ಸ್ನ ಕೊಟ್ಟಿರೋದು. Okay, this is children bedroom. ಮತ್ತು ಇಲ್ಲಿ ನಮಗೊಂದು master bedroom ಕೂಡ ಮಾಡಿಕೊಟ್ಟು, ಇದು ಒಂದು master bedroom ಆಗಿರುತ್ತೆ. ಈ master bedroom ಬಗ್ಗೆ ಹೇಳ್ಬೇಕಂದ್ರೆ ಎರಡು ಕಿಂಗ್ ಸೈಜ್ ಇರುವಂತಹ ಬೇಕಾದ್ರೆ ಕಾಟ್ಗಳು ಹಾಕ್ಬೋದು, ಅಷ್ಟು ಸ್ಪೇಸ್ನ ಇವ್ರು ಕೊಟ್ಟಿದ್ದಾರೆ. ಈ ಮಾಸ್ಟರ್ ಬೆಡ್ರೂಮ್ನ ಒಂದು ವಾಲ್ ನೋಡಿ ಲುಕ್ಕು ಹೇಗೆ ಇನ್ಕ್ರೀಸ್ ಮಾಡ್ತಾ ಇದೆ, ನೆಕ್ಸ್ಟ್ ಲೆವೆಲ್ ಗ್ರೇ ಕಲರಲ್ಲಿ ಕರ್ವ್ ಶೇಪಲ್ಲಿ ಕೊಟ್ಟಿದ್ದಾರೆ.
ಪೇಂಟ್ ವರ್ಕ್ ರಾಯಲ್ ಪ್ಲೇ ಆಗಿರುತ್ತೆ. Wardrobe, sliding door wardrobe ಇದೆ. ಆಮೇಲೆ ವುಡ್ ವರ್ಕಲ್ಲಿ ಮಾಡಿರುವಂಥ POP fall ceiling ಮತ್ತು ಒಂದು ಫ್ಯಾನ್ ಸಿಗುತ್ತೆ. ಅಲ್ಲಿ ವೆಂಟಿಲೇಷನ್ಗೆ ಒಂದು ಬಿಗ್ ವಿಂಡೋ ಬಂದಿದೆ. ಡ್ರೆಸ್ಸಿಂಗ್ ಕ್ಯಾಬಿನೆಟು, TV ಏನಾದ್ರು ನೋಡ್ತೀರಾ ಅಂದರೆ ವಾಲ್ ಮಾಡ್ಬೋದು. TV ಕ್ಯಾಬಿನೆಟ್ನ ಕೊಟ್ಟಿರುವಂಥದ್ದು. ಆಮೇಲೆ ಈ ಡೋರ್ ಹಿಂದ್ಗಡೆಗೆ ನಮಗೆ ಒಂದು ಅಟ್ಯಾಚ್ ಆಗಿರುವಂಥ ಬಾತ್ರೂಮ್ ಸಿಗುತ್ತೆ. ಇಲ್ಲಿ ಬೇಕಾದರೆ ನೀವು ಒಂದು ಹ್ಯಾಂಡ್ ಬೇಸನ್ ಇಟ್ಕೋಬೋದು, ಮಾಡಿಕೊಡ್ತಾರೆ. ಆಪ್ಷನಬಲ್ಲು ಇಲ್ಲ, ಇದು ಇಷ್ಟೇ ಇಲ್ಲಿ ಕೊಟ್ಟಿದ್ದಾರೆ ಹ್ಯಾಂಡ್ ಬೇಸನ್ನು. ನೋಡಿ, ಈ ಮಾಸ್ಟರ್ ಬೆಡ್ರೂಮ್ನ ಒಂದು ಬಾತ್ರೂಮು ಹೆವಿ ದೊಡ್ಡದಾಗಿದೆ. 2x4 vitrified tiles, quality wise compromise ಆಗಿಲ್ಲ, ಸಖತ್ತಾಗಿ ಮಾಡಿ ಕೊಟ್ಟಿದ್ದಾರೆ. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಸೆಕೆಂಡ್ ಫ್ಲೋರಲ್ಲಿ ಇಷ್ಟು ಇರುವಂಥದ್ದು. ಈಗ ನಾನು ನಿಮಗೆ ಥರ್ಡ್ ಫ್ಲೋರಲ್ಲಿ ಏನೇನಿದೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಮಾಸ್ಟರ್ ಬೆಡ್ರೂಮಿಂದ ಹೊರಗಡೆ ನಿಂತ್ಕೊಂಡು ನೋಡಿದರೆ ನ್ಯಾಚುರಲ್ ಲೈಟ್ ಸಖತ್ತ ಒಳಗಡೆ ಬರುತ್ತೆ. ಈ ಕಡೆ ಈ ಕಡೆ ಮತ್ತು ಇಲ್ಲಿ ಬೆಡ್ರೂಮಲ್ಲೂ ಅಷ್ಟೇ. ಇಲ್ಲಿ ಸ್ಟೇರ್ ಕೇಸ್ ಸೇಮ್ 4 ಅಡಿ ವೈಡಾಗಿ ಬರುತ್ತೆ. ಹಾಗೆ ಇಲ್ಲಿ ನಮಗೆ ಒಂದು ಸ್ಕೈ ಲೈಟು ಅಂದರೆ ಬಿಗ್ ವಿಂಡೋನ ಕೊಟ್ಟಿರೋದ್ರಿಂದ ರಿಫ್ಲೆಕ್ಟ್ ಬಿಸಿಲೆಲ್ಲ ಒಳಗಡೆ ಚೆನ್ನಾಗಿ ಬರ್ತಾ ಇದೆ. ಇದು 4 ಅಡಿ ಇದೆ, ನೋ ಡೌಟ್ಸ್. ಇಲ್ಲೂ ಅಷ್ಟೇ ಟಾಪ್ ಟು ಬಾಟಮ್ ನಮಗೆ 2 by 304 gauge ಇರುವಂಥ SS railings continue ಆಗುತ್ತೆ. ನೋಡಿ, ಇದು ಮೇಲ್ಗಡೆಯಿಂದ ಕೆಳಗಡೆ. ಕೆಳಗಡೆ ನೀವು ಯುಟಿಲಿಟಿದಲ್ಲಿ ಅಂದರೆ ಸೆಟ್ ಬ್ಯಾಕಲ್ಲಿ UPVC window ನೋಡಿದ್ದೀರ ಅನಿಸುತ್ತೆ, ಅದಿಲ್ಲಿ ಬರುತ್ತೆ ನನ್ನ ಪ್ರಕಾರ. MS ಗೇಟ್ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಒಂದು ರೂಮ್ ಇದೆ. ಸೌಂಡ್ ಬರ್ತಾ ಇದೆ, ಕ್ಷಮೆ ಇರಲಿ. 1x1 ceramic ಟೈಲ್ಸ್ನ ಕೊಟ್ಟಿದ್ದಾರೆ. ಫುಲ್ ಮಂಗಳೂರು ರೂಫಿಂಗು, ಸಖತ್ತಾಗಿ ಲುಕ್ ಬರುತ್ತೆ. ಯಾಕೆ ಅಂತಂದರೆ ಇಲ್ಲಿ ಒಂದು ರೂಮ್ ಇದೆ, ಟೋಟಲ್ 4 ರೂಮ್ ಇರುವಂತಹ ಮನೆ ಇದು. ಈವ್ನಿಂಗು ಟೈಮು, ಹೊರಗಡೆ ವೆದರ್ ಎಲ್ಲ ನೀವು ಎಷ್ಟು ಎಂಜಾಯ್ ಮಾಡ್ಬೋದು ಅಂದರೆ ನೆಕ್ಸ್ಟ್ ಲೆವೆಲ್, ಡೌಟ್ ಇಲ್ಲ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ನಮಗೆ ತುಂಬ ಹತ್ತಿರ ಇದೆ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಆಗಿದ ತಕ್ಷಣವೇ ಇದು ಮಾಲ್ಗುಡಿ ಡೇಸ್ ವಿಲ್ಲಾಸು ಆಗಲಿ, ಮತ್ತು ಏನೋ ಇದೆಯಲ್ಲ ಇದು ಹಾಲಿಡೇ ವಿಲೇಜ್, ಅದೆಲ್ಲ ಇಲ್ಲೇ ಹತ್ತಿರ ಸಿಗುತ್ತೆ. ನೋಡಿ, ಇಲ್ಲೊಂದು ರೂಮ್ ಇದೆ, ರೂಮ್ ಕೂಡ ತೋರಿಸ್ಬಿಡ್ತೀನಿ. ಇದು 4ನೇ ಬೆಡ್ರೂಮ್. ಈ ಎಲ್ಲ ರೂಮ್ಗಳಿಗಿಂತ ಇದು ದೊಡ್ಡ ರೂಮ್ ಆಗಿರುತ್ತೆ. ಆಮೇಲೆ ತುಂಬ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಬೇಕಾದ್ರೆ ನಾವು ಇದನ್ನೇ ಮಾಸ್ಟರ್ ಬೆಡ್ರೂಮ್ ಥರ ಆದರೂ ಮಾಡ್ಕೋಬೋದು, ಅಥವಾ ಗೆಸ್ಟ್ ಬೆಡ್ರೂಮ್ ಥರ ಆದರೂ ಮಾಡ್ಕೋಬೋದು. ಇಲ್ಲಿ ನಾವು ಒಂದು ಡ್ರೆಸ್ಸಿಂಗ್ ಕ್ಯಾಬಿನೆಟ್ನ ಮಾಡಿ ಕೊಟ್ಟಿದ್ವಿ. 2 ಕಲರ್ ಕಾಂಬಿನೇಷನ್ ಇರುವಂತಹ ಬಿಗ್ ವಾಲು ಸಕ್ಕತ್ತಾಗಿ ಬಂದಿದೆ. ಇದು ಸ್ಲೈಡಿಂಗ್ ಡೋರ್ ವಾರ್ಡ್ರೋಬ್ಗಳಾಗಿರುತ್ತೆ. ಸೇಮ್ ಇಲ್ಲೂ ಕೂಡ ಗ್ರಾನೈಟ್ ಫ್ಲೋರಿಂಗು, ಕಿಂಗ್ ಸೈಜ್ ಆರಾಮಾಗಿ ಹಾಕ್ಕೋಬೋದು, 2 ಹಾಕ್ಕೋಬೋದು ಬೇಕಾದ್ರೆ, ಡೌಟೇ ಇಲ್ಲ. ಇದಕ್ಕೆ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಕೂಡ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಸೇಮ್ ಅದೇ ಥರ ಏನಾದರೂ ಬೇಕಾದ್ರೆ ಎಕ್ಸ್ಟ್ರಾ ವರ್ಕ್ ನಾವು ಮಾಡಿಸ್ಕೋಬೋದು ಇಲ್ಲಿ.
ಬಾತ್ರೂಮ್ಗಳ ಲುಕ್ಕೆ ಬೇರೆ ಥರ ಕೊಟ್ಟಿದ್ದಾರೆ ಇವರು, ಚೆನ್ನಾಗಿದೆ. ಓಕೆ, ಈಗ ಈ ಮನೆ ಬಗ್ಗೆ ಫೈನಲ್ ಆಗಿ ಹೇಳ್ತಿದ್ದೀನಿ. 20x30 BDA, Anjanapura 2nd Block ಬರುತ್ತೆ. North gate, east main door. Asking price 1 CR 45 lakhs, slightly negotiable ಇದೆ. ಈ ಮನೆ ನೋಡಬೇಕಂದಲ್ಲಿ ನಾನು ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಯಾರು ಮನೆ ತೊಗೊತೀನಿ ಅಂತಾರೋ ಅವ್ರಿಗೆ ಶೇರ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.